ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಒಂದು ಪ್ರಶ್ನೆ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ರಾಘವೇಂದ್ರ ಸ್ವಾಮಿ ಯಾಕೆ ಕನಸಲ್ಲಿ ಬರ್ತಾರೆ ಅಂತ. ಎಲ್ಲರಿಗೂ ಅಲ್ಲ, ಕೆಲವರಿಗೆ ಮಾತ್ರ ರಾಯರು ಕನಸಲ್ಲಿ ಬರ್ತಾರೆ. ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಉತ್ತರ ಸಿಗದೇ ಇರೋ ಪ್ರಶ್ನೆಗಳು ಬರ್ತವೆ. ಆ ಸಮಯದಲ್ಲಿ ಕೆಲವರಿಗೆ ರಾಘವೇಂದ್ರ ಸ್ವಾಮಿ ಕನಸಲ್ಲಿ ಬರ್ತಾರೆ. ಇದು ಯಾಕೆ ಅನ್ನೋದನ್ನು ಒಂದು ಚಿಕ್ಕ ಕಥೆ ಮೂಲಕ ಹೇಳ್ತೀನಿ. ಒಮ್ಮೆ ಒಬ್ಬ ಭಕ್ತನಿಗೆ ಅವನ ಜೀವನದಲ್ಲಿ ತುಂಬಾ ಕಷ್ಟ ಇರುತ್ತೆ. ಎಷ್ಟು ಪ್ರಾರ್ಥನೆ ಮಾಡಿದರೂ ಉತ್ತರ ಸಿಗ್ತಾ ಇರಲಿಲ್ಲ. ಒಂದು ದಿನ ಅವನು ಹೇಳ್ದ, ಸ್ವಾಮಿ, ದಾರಿ ಕಾಣಿಸ್ತಾ ಇಲ್ಲ, ಜೀವನದಲ್ಲಿ ನೋವು ಕಷ್ಟಗಳೇ ಇದೆ, ನೀನೇ ದಾರಿ ತೋರಿಸ್ಬೇಕು ಎಂದು ರಾಯರ ಹತ್ರ ಬೇಡಿಕೊಳ್ತಾನೆ. ಅದೇ ರಾತ್ರಿ ಅವನ ಕನಸಿನಲ್ಲಿ ಗುರು ರಾಘವೇಂದ್ರ ಸ್ವಾಮಿ ಬಂದರು. ಅವರು ಆ ಕನಸಲ್ಲಿ ಮಾತಾಡಲಿಲ್ಲ, ಕೈ ಹಿಡಿಲಿಲ್ಲ, ಜಸ್ಟ್ ಎದುರು ನಿಂತರು. ಕಣ್ಣು ಬಿಟ್ಟು ನೋಡಿದಾಗ ಭಕ್ತನ ಮನಸ್ಸು ಹಗುರವಾಯಿತು, ಕಣ್ಣೀರು ಬಂದಿತು. ಆದರೆ ಅವನ ನೋವಿನ ಕಣ್ಣೀರು ಅಲ್ಲ, ಧೈರ್ಯದ ಕಣ್ಣೀರು. ಆ ಭಕ್ತನಿಗೆ ಒಬ್ಬರು ಜೊತೆಗೆ ಇದ್ದಾರೆ ಅನ್ನೋ ಭಾವನೆ ಕೂಡ ಬಂತು. ಸ್ನೇಹಿತರೆ, ಗುರುಗಳು ಕನಸಿಗೆ ಬರೋದು ಅದ್ಭುತ ತೋರಿಕೆ ಅಲ್ಲ, ನಾವು ಸಂಪೂರ್ಣವಾಗಿ ಧೈರ್ಯ ಕಳೆದುಕೊಳ್ಳಬಾರದು ಅಂತ, ನಾವು ಒಂಟಿ ಅಲ್ಲ ಅನ್ನೋದನ್ನು ತಿಳಿಸೋಕೆ. ನಿಮ್ಮ ಕಷ್ಟದ ಕಾಲ ಮುಗೀತು ಅಂತ ಅರ್ಥ. ರಾಯರು ನಿಮ್ಮ ಜೊತೆಗಿದ್ದಾರೆ, ನಿಮ್ಮನ್ನು ಕಾಪಾಡ್ತಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೀವು ಅಂದುಕೊಂಡ ಕೆಲಸ ಶೀಘ್ರದಲ್ಲೇ ನೆರವೇರುತ್ತೆ ಅಂತ ರಾಯರು ನಿಮಗೆ ಅಭಯ ನೀಡ್ತಾ ಇದ್ದಾರೆ ಎಂದು ಅರ್ಥ. ಹಾಗೂ ಕೆಲವೊಮ್ಮೆ ರಾಯರು ಮಾತಾಡ್ತಾರೆ, ಕೆಲವೊಮ್ಮೆ ನಿಂತು ನೋಡ್ತಾರೆ. ಮಾತಾಡೋದೇ ಇದ್ದರೂ ಅರ್ಥ ಒಂದೇ, ನಾನು ಇದ್ದೀನಿ ಎಂದು. ನಿಮಗೆ ರಾಘವೇಂದ್ರ ಸ್ವಾಮಿ ಕನಸಿಗೆ ಬಂದಿದ್ರೆ ಅದು ಪ್ರಶ್ನೆ ಅಲ್ಲ, ಅದು ಕೃಪೆ. ನಂಬಿಕೆ ಇಟ್ಟು ಮುಂದೆ ನಡೀರಿ, ಎಲ್ಲ ಒಳ್ಳೆಯದೇ ಆಗುತ್ತೆ. ರಾಯರು ಕನಸಿಗೆ ಬಂದಿದ್ರೆ ಭಯ ಬೇಡ, ಅವರು ನಿಮ್ಮ ಜೊತೆ ಇದ್ದಾರೆ ಅನ್ನೋದರ ಸಂಕೇತ. ಈ ಕತೆ ನಿಮ್ಮ ಮನಸ್ಸಿಗೆ ತಟ್ಟಿದ್ರೆ ಒಮ್ಮೆ ರಾಘವೇಂದ್ರ ಸ್ವಾಮಿಯ ಹೆಸರನ್ನು ಮನಸಾರೆ ಹೇಳಿ. ಶ್ರೀ ಗುರು ರಾಘವೇಂದ್ರಾಯ ನಮಃ.